Hi hello, welcome back to my YouTube channel. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಹಾಗೆ ಒಂದು ಒಳ್ಳೆ ಗೇಮ್ ತೊಗೊಂಡು ಬಂದಿದ್ದೀನಿ ಫಾರ್ ಎ ಚೇಂಜ್. ಇವತ್ತು ನಾನು ಗೇಮ್ ಮಾಡಿ ಆಟ ಆಡ್ತಾ ಇಲ್ಲ, ನಮ್ಮ ಅತ್ತಿಗೆ ಮತ್ತು ನನ್ನ ಸಿಸ್ಟರ್ ಆಟ ಆಡ್ತಾ ಇದ್ದಾರೆ. ಏನು ಆಟ ಏನು ಗೇಮ್ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ, ಬನ್ನಿ ನೋಡೋಣ. ಏನು ವಿಡಿಯೋ ಅಂತ ಹೇಳಿದರೆ, ಸೊ ಇಲ್ಲಿಷ್ಟು ಐಟಮ್ಸ್ ಇದೆ, ಅಕ್ಕಿ ಹಿಟ್ಟು ಹಾಗೆಯೇ ಇದೆಲ್ಲ ಐಟಮ್ಸ್ ಇದೆ. ಈ ಐಟಮ್ ಕೆಳಗೆ ನಾನು ಒಂದು ಚೀಟಿ ಇದೆ. ಸೊ ಒಂದು ಎರಡು ಮೂರು ನಾಲ್ಕು ಹಾಗೆ ಒಬ್ರೊಬ್ಬರಿಗೆ ಐದಂಗೆ ಹತ್ತು ಐಟಮ್ಸ್ ಇದೆ. ಸೊ ಹತ್ತು ಚೀಟಿ ಬರೆದಿಟ್ಟಿದ್ದೀನಿ. ಇದರಲ್ಲಿ ನನ್ನ ಕೈಯಲ್ಲಿ ಅದೇ ರೀತಿ ಹತ್ತು ಜ ಬರ್ಕೊಂಡಿದ್ದೀನಿ. ಸೊ ಇದರಲ್ಲಿ ಒಬ್ಬರು ಪಿಕ್ ಮಾಡಬೇಕು. ಅದರಲ್ಲಿ ಯಾರು ಕರ ಪಿಕ್ ಮಾಡ್ತಾರೋ, ಯಾವ ನಂಬರ್ ಬಂದಿರುತ್ತೋ ಆ ನಂಬರ್ ಇಲ್ಲೂ ಸೇಮ್ ಇರುತ್ತೆ. ಅದನ್ನು ಅವರು Eat or wear, ಅವ್ರು ಪಿಕ್ ಮಾಡಿದ ತಕ್ಷಣ ಹೇಳಬೇಕು Eat or wear ಅಂತ. ಇನ್ ಕೇಸ್ ಅವ್ರೇನಾದರೂ ಹೀಟ್ ಅಂತ ಹಾಕಿದರೆ, ಈಗ ಫಾರ್ ಎಕ್ಸಾಂಪಲ್ ಹೆಗ್ಗನ್ನ ಹೀಟ್ ಅಂತ ಹಾಕಿದರೆ ಅವ್ರು ಇದನ್ನು ತಿನ್ನಬೇಕಾಗತ್ತೆ. ವೇರ್ ಅಂತ ಹಾಕಿದರೆ ಅವರು ಅದನ್ನು ಮೈ ಮೇಲೆ ಹಾಕ್ಕೊಳ್ಬೇಕಾಗತ್ತೆ. ಸೊ ಇದರಲ್ಲಿ ಒಂದು ಸ್ವಲ್ಪ ರೂಲ್ಸ್ ಚೇಂಜ್ ಮಾಡಿದ್ದೀನಿ. ಏನಂತ ಹೇಳಿದರೆ, ತಲೆ ಮೇಲೆ ಹಾಕೋದು ಬೇಡ, ಬರೀ ಮೈ ಮೇಲೆ. ಸೊ ಕೂದಲೆಲ್ಲ ಮೇಲೆ ಕಟ್ಕೊಳ್ಳಿ, ಸೊ ಆವಾಗ ತಲೆಗೆ ತಾಗಲ್ಲ. ಓಕೆನಾ? ಸೊ ಅರ್ಥ ಆಯ್ತಾ ನಿಮಗೆ? ಗೇಮ್ ಆಡೋರ್ಗಿಬ್ರಿಗೂ ಅರ್ಥ ಆಯ್ತಾ? ಫೈನ್. ತೆಗೆದ್ಮೇಲೆ Eat or wear ಅಂತ ಕೇಳಿದಾಗ ನೀವು ಹೇಳಬೇಕು. ಅದಾದಮೇಲೆ ಅದು ಕೆಳಗಿರೋ ಚೀಟಿ ನೋಡಿ Eat or wear ಅಂತ ಗೊತ್ತಾಗುತ್ತೆ. ಓಕೆನಾ? ಸೊ ಈ ಬಾಕ್ಸನ್ನು ನಾನು ಇಲ್ಲೇ ಇಟ್ಟಿರ್ತೀನಿ, ನೀವು ಚೂಸ್ ಮಾಡ್ಕೊಳ್ಳಿ. ಸ್ಟಾರ್ಟ್. ಯಾರು ತೆಗಿತೀರಾ ಇಬ್ಬರಲ್ಲಿ?
ಒಂದು ಆರು ಏಳು.
ಅಲ್ಲ, ನೀವು ಓಪನ್ ಮಾಡಂಗಿಲ್ಲ. ಹಾಂ, ಓಪನ್ ಮಾಡಿದ್ರ ಓಕೆ. ಹೀಟ್ ಆರ್ ವೇರ್ ನೀನು ಕೇಳು.
Eat.
ಹೀಟ್ ನೋಡಿ ಯಾವುದ್ರಲ್ಲಿ ಸೆವೆನ್ ಇದೆ ಅಂತ.
ಅಲ್ಲ ಅನು, ಸೆವೆನ್ ಏನಾ ಕರೆಕ್ಟಾ?
ಸೆವೆನ್ ಸೆವೆನ್ ಏನದು ಏನದು
ಸೆವೆನ್ ಸೆವೆನ್ಗೆ ಸೆವೆನ್ ಸಿಕ್ತು.
ಯಾವುದು? ಅಕ್ಕಿ. ಅಕ್ಕಿ ಹಿಟ್ಟು ನಾನು ತೆಗ್ದಿದ್ದು ಇವಾಗ. ನಾವ್ ಎಷ್ಟು ಕೊಡ್ತೀವಿ ಅಷ್ಟು ತಗೋಬೇಕು.
ನೋಡಿ ಕೊಡ್ತಾ ಇದ್ದೀನಿ.
ಹಾಂ, ಅವಳು ಅನು ಎಷ್ಟು ಕೊಡ್ತಾಳ ಅಷ್ಟು.
ನಾವ್ ಎಷ್ಟು ಕೊಡ್ತೀವಿ ಅಷ್ಟು ತಗೋಬೇಕು.
ಓ, ಅದು ಬೇರೆನಾ?
ಹಾಂ, ತುಂಬ ಜಾಸ್ತಿ ಕೊಡ್ಬೇಡ ಅನು. ಅಲ್ಲ, ನಿಮ್ಮ ಇಷ್ಟ.
ಅನು ಪಾಪ ಅನು, ನಾನು
ಹಾಂ, ಬೇಗ.
ನೋಡಿ ಕೊಟ್ಟಿದ್ದಾಳಿಷ್ಟು.
ಹಾಂ, ಓಕೆ, ನೆಕ್ಸ್ಟ್ ಅದನ್ನು ಸೈಡಿಗೆ ಇಟ್ಬಿಡಿ.
ಸರಿ.
ಹ್ಮ್
ಹಾಂ, ಸೈಡಿಗೆ ಇಟ್ಬಿಡಿ. ತೆಗ್ದಿದ ತಕ್ಷಣ ಓಪನ್ ಮಾಡೋಂಗಿಲ್ಲ, ತೆಗ್ದಿದ ತಕ್ಷಣ Eat or wear ಅಂತ ಹೇಳಬೇಕು. Heat or wear?
Where.
Wear. Open ಮಾಡು.
ಸಿಕ್ಸ್.
ಹ್ಮ್
Wear.
Wear hockey, full ಹಾಕ್ಬೇಕು. ಹಾಕಿ ಹಾಕಿ
ಎಲ್ಲ ಹಾಕ್ಲಾ?
ಎಲ್ಲ ಹಾಕಿ. ಓಕೆ, ಸಾಕು. ಪಾಪ ತೆಗ್ರಿ.
ಅದಕ್ಕೆ ವೇರ್ ಮಾಡ್ತೀನಿ.
ಹ್ಞೂ
Next.
Next Eat or wear.
ಹ್ಞೂ ಬೇಕು. ಇಲ್ಲಿದೆ
ಹಾಂ, ವಿನಿಗರ್.
ವಿನಿಗರ.
ಬಟ್ಟೆ ಮೇಲೆ ಹಾಕೋನು, ಬಟ್ಟೆ ಮೇಲೆ ಹಾಕೋನು.
ಮತ್ತೆ ಮತ್ತೆ ಬಂದಿದೆ ವಿನಿಗರ್.
ಸೊ ನೆಕ್ಸ್ಟ್ ತೆಗೀರಿ.
ನೀರಲ್ವಾ ಅದು? ನಾನು ವಿನಿಗರ್ ನೀರಂತ ಅನ್ಕೊಂಡಿದ್ದೀನಿ.
ಹಂಗೆ ಕೇಳಿ.
Eat or wear.
Wear.
ಹ್ಞೂ
ಟೂ. ಏನದು?
ಹಾಲು, ಮಿಲ್ಕ್ ಹಾಕ್ಲಾ?
ಮಿಲ್ಕ್. ಹ್ಞೂ,
ಎಲ್ಲ ಹಾಕ್ಬಿಡ್ಲಾ?
ನೀವು ಹೆಂಗೆ ರಿವೆಂಜ್ ತೀರಿಸ್ಕೋಬೇಕು ಅನ್ನೋದು ನಿಮಗೆ ಇಟ್ಟಿದ್ದು.
ಅಯ್ಯೋ,
Okay, next.
ಹ್ಞೂ
ಫುಲ್ ರಿವೆಂಜ್ ತೀರ್ಸ್ಕೊಳ್ಳೋದು ಇವತ್ತು ನಾನು ನೋಡು. Nine.
Nine. Eat or wear.
Heat or wear.
ಸರಿ,
Eat or wear.
Eat ನೋಡ್ಬಿಟ್ನಲ್ಲ ಬೇಗನೆ.
ಹೌದಾ? ಹಾಂ, ಹೌದು.
ನೋಡ್ಬೇಡ, ತಕ್ಕೊಡು.
ಸಕ್ಕರೆ.
ಇಷ್ಟು ಕೊಟ್ಟಿದ್ದಾಳೆ.
ಹಾಂ,
ಹ್ಞೂ Eat or wear.
Wear.
ಹ್ಞೂ
ಫೈವ್. ಸಾಲ್ಟು. ಸೊಪ್ಪು ಚೆನ್ನಾಗಿರಲ್ಲ, Eat ಮಾಡ್ಬಿಡಿ
ಸ್ವಲ್ಪ ಹಾಕು.
ಸ್ವಲ್ಪ. ಉಪ್ಪೆಲ್ಲ ಮಿಕ್ಸ್ ಮಾಡ್ತಿದ್ದಾರೆ.
ಹ್ಞೂ
ಕಾಯಿ.
ನೆಕ್ಸ್ಟ್ ಯಾರು?
ಹ್ಞೂ
Eat or wear.
Eat. Ten.
Ten.
ಶೇ ಶೇ
ಟೊಮೆಟೊ ಪ್ಯೂರಿ.
ಆ ಮಾಡಿ.
ಯಾಕೆ ಸಾಕು?
ಸಕ್ಕರೆ ಜೊತೆ ಟೊಮೆಟೊ ಪ್ಯೂರಿ ಕುಡಿದು.
ಚೆನ್ನಾಗಿರುತ್ತೆ ಟೇಸ್ಟ್.
ಫೇಸ್ ಮಾಸ್ಕ್ ಮಾಡ್ಕೊಳ್ಳಿ ನೆಕ್ಸ್ಟ್. ಫೇಸ್ ಮಾಸ್ಕ್ ಮಾಡ್ಕೊಳ್ಳಿ ಅದರಲ್ಲೇ ನೆಕ್ಸ್ಟು, ಅಷ್ಟು ವೇಸ್ಟ್ ಆಗುತ್ತಲ್ಲ. ಪಿಕ್ ಮಾಡಿ.
One
Heat or wear?
Eat or wear?
May be wear ಅನ್ಸುತ್ತೆ, ಏನಿರ್ಬೋದು ಅಂತ ಕನ್ಫ್ಯೂಸ್. ಈಟಾ? ಓಕೆ, eat.
ಗೊತ್ತಿಲ್ಲ ನನಗೆ. ಈಟಾ ವೇರಾ?
Where where where
I think ಜ್ಯೂಸಾ? ಹಾಂ,
ಅಯ್ಯೋ, ಅದು ಜಿಂಜರ್ ಗಾರ್ಲಿಕ್ smell ಇದೆ ಅದು.
wear wear
ginger garlic paste ಇವಾಗ ಫುಲ್ಲು ಅನು ಮೇಲೆ.
ಸ್ಮೆಲ್ ಇದೆ.
ಈಗ ನಾನು ಏಸಪ್ಪ.
Heat or wear?
Eat.
Take it juice.
Oh juice.
Actually it's juice ಚೆನ್ನಾಗಿಲ್ಲ, it's wear ಇದು ಒಳ್ಳೇದು.
ನಾನು ಕುಡ್ದು ಕೊಟ್ಟಷ್ಟು ಕುಡಿಬೇಕು.
Risha Risha Risha
ಬಿಡು, last one egg.
Okay, eat or wear? I think wear.
Where
Okay, fine.
Last one
ಹೇಗೆ
egg egg.
egg. Anu full lucky ಇವತ್ತು.
ಫುಲ್ ವೇರೇ ಆಯ್ತಾ ಅನ್ನು?
ಅಯ್ಯೋ,
ಹಾಂ, ಇರಲಿ,
ಮಿಕ್ಸ್ ಮಾಡಿ ಹಾಕಿ.
ಫಸ್ಟ್ ಕೊಡ್ರಿ.
ನಾನೆಲ್ಲ ವೇರ್ ಮಾಡ್ಕೊಂಡು ಖುಷಿಯಾಗಿದ್ದೀನಿ.
ಏನಾದರೂ ಹೇಳೋದಿದೆಯಾ? ಹೇಳಿ.
ಈ ಗೇಮು
ನೋಡಿ ಗೈಸ್, ತಿಂದಿರೋರು ಅವರು ಎಕ್ಸ್ಪೀರಿಯನ್ಸ್ ಹೇಳ್ಬೇಕು. ನಾನೆಲ್ಲ ಮೈಗೆ ಹಾಕಿಸ್ಕೊಂಡಿದ್ದೀನಿ. ಸೊ ನನ್ನ ಎಕ್ಸ್ಪೀರಿಯನ್ಸ್ ತುಂಬ ಜಿಂಜರ್ ಗಾರ್ಲಿಕ್ ಪೇಸ್ಟ್ ನನಗೆ ಗಮ್ ಅನ್ಸುತ್ತೆ, ಜೊತೆ ಎಗ್ ಇದ್ರಕ್ಕೆ ನನ್ನ ಮೈ ಮೇಲೆ ಫ್ಲೇವರ್ ಆಗಿದೆ. ಸೊ ತಿಂದವ್ರು ಹೇಳ್ಬೇಕು ಹೇಗಿದೆ ಅಂತ ಟೇಸ್ಟ್.
ಈ ಗೇಮ್ ಫುಲ್ ಫನ್ನಿ ಆಗಿರುತ್ತೆ. ಸೊ ನೀವೇನಾದ್ರು ಟ್ರೈ ಮಾಡ್ತೀರಾ ಅಂದರೆ ಟ್ರೈ ಮಾಡಿ ಒಂದ್ಸಲ ಮನೆಯಲ್ಲಿ. ಫುಲ್ ಫನ್ನಿ ಗೇಮ್ ಇದು.
ಸೊ I hope ಈ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂದ್ಕೊಳ್ತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ ಕ್ಲಿಕ್ ಮಾಡಿ, ಸೊ that ನಾನು ನೆಕ್ಸ್ಟ್ ಮಾಡೋ ವಿಡಿಯೋ ನಿಮ್ಗೆ ನೋಟಿಫಿಕೇಷನ್ ಬರುತ್ತೆ. ಸೊ ತುಂಬ ಕಷ್ಟಪಟ್ಟು ಈ ಬಿಸಿಲಲ್ಲಿ ವಿಡಿಯೋ ಮಾಡಿದ್ದೀವಿ. ಪ್ಲೀಸ್ ನಿಮ್ಮ ಸಪೋರ್ಟ್ ಹೀಗೆ ಇರಲಿ ಅಂತ ಕೇಳ್ಕೊಳ್ತೀನಿ. ಹಾಗೆಯೇ ನೀವೇ ನೋಡ್ತಾ ಇರ್ಬೋದು ನೋಡಿ ಎಷ್ಟು ಬಿಸಿಲಿದೆ ಅಂತೇಳಿ. ಈ ಥರ ಬಿಸಿಲಲ್ಲಿ ನಿಂತ್ಕೊಂಡು ವಿಡಿಯೋ ಮಾಡ್ತಿದ್ದೀವಿ ಅಂದರೆ it's not at all easy, ತುಂಬ ಟಫ್ ಇತ್ತು. ಆ್ಯಂಡ್ ಹೀಟರ್ ವೇರ್ ಗೇಮ್ ತುಂಬ ಈಸಿ ಇದೆ, ಆದರೆ ಈ ಬಿಸಿಲಲ್ಲಿ ನಿಂತ್ಕೊಂಡು ಮಾಡೋದು ತುಂಬ ಕಷ್ಟ ಇದೆ. ಸೊ ಆದಷ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ.